ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy seven. ನಾನು ಈ ಹಿಂದೆ ಒಮ್ಮೆ ನಿಮಗೆ ಕ್ರಿಯೇಷನ್ ಬುಕ್ನ ಹೇಗೆ ಬರೆಯೋದು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಆ ಲಿಂಕ್, ಆ ವಿಡಿಯೋನ ಡಿಸ್ಕ್ರಿಪ್ಷನ್ ಇಲ್ಲಿ ಕೆಳಗಡೆ ಲಿಂಕಲ್ಲಿ ಕೊಟ್ಟಿರ್ತೀನಿ. ಅದರ ಕುರಿತನೇ ಈ ವಿಡಿಯೋ. ಈ ಕ್ರಿಯೇಷನ್ ಬುಕ್ಕು ಈ ನಡುವೆ ನನಗೆ ತುಂಬ ಜನ ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರೆ. ನೀವು ಹೇಳಿದ ಮೇಲೆ ನಾನು ಕ್ರಿಯೇಷನ್ ಬುಕ್ ಬರೆದಿದ್ದೀನಿ, ಬರೆಯೋಕೆ ಶುರು ಮಾಡಿದ್ಮೇಲೆ ನನ್ನ ಲೈಫಲ್ಲಿ ಫುಲ್ ಚೇಂಜಸ್ ಆಗಿದೆ, ನಾನು ಯಾವಾಗಲೂ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೆ, ಈಗ ಪಾಸಿಟಿವ್ ಆಗಿ ಆಟೋಮೆಟಿಕ್ಕಾಗಿ ಚೇಂಜ್ ಆಗಿದ್ದೀನಿ ಅಂತ ಒಬ್ಬರು ಹೇಳ್ತಾ ಇದ್ದಾರೆ. ಇನ್ನೊಬ್ಬರು ನಮ್ಮದು ಸುಮಾರು ವರ್ಷದಿಂದ ಸೇಲ್ ಆಗದೆ ಇರೋ ಪ್ರಾಪರ್ಟಿ ನಾನು ಇದು ಬರೆಯೋಕೆ ಶುರು ಮಾಡಿದ ತಕ್ಷಣವೇ ಆಟೋಮ್ಯಾಟಿಕ್ಕಾಗಿ ಯಾರೂ ಹೇಳ್ದೇನೆ ಯಾರೋ ಒಬ್ಬರು ಬಂದು ದೇವ್ರು ಕಳಿಸ್ದಂಗೆನೆ ಬಂದು ಸೇಲ್ ಆಯಿತು ಅಂತ ಒಬ್ಬರು ಹೇಳ್ತಾ ಇದ್ದಾರೆ. ಇನ್ನೊಬ್ಬರು ನಾನು ಈ ಕ್ರಿಯೇಷನ್ ಬುಕ್ ಬರೆದ್ಮೇಲೆ ನನಗೆ ಪ್ರೆಗ್ನೆನ್ಸಿ ಆಯಿತು ಅಂತ ಹೇಳಿದ್ರು. ನನಗೆ ಎಷ್ಟು ಖುಷಿ ಆಯಿತು ಗೊತ್ತಾ? ಸೊ ಈ ಕ್ರಿಯೇಷನ್ ಬುಕ್ ಬರೆಯೋದು ಹೇಗೆ ಅನ್ನೋದ್ರ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದ್ದೀನಿ ಆ ಲಿಂಕನ್ನು. ಸೊ ಹೇಗೆ ಬರೆಯೋದು ಅನ್ನೋದನ್ನು ನೀವು ಆ ವಿಡಿಯೋಲಿ ನೋಡಿ. ಸೊ ನಾನು ಈ ವಿಡಿಯೋಲಿ ಏನು ಹೇಳ್ತೀನಪ್ಪ ಅಂತಂದರೆ, ನನಗೆ ತುಂಬ ಫೀಡ್ಬ್ಯಾಕ್ಸ್ ಸಿಕ್ಕಿರೋದ್ರಿಂದ ಮತ್ತೆ ನಿಮ್ಮ ಜೊತೆ ಇದನ್ನು ಒಂದ್ಸಲ ಹಂಚ್ಕೊಳ್ಳೋಣ ಅಂತ ಅನ್ನಿಸ್ತು. ಆ ಕ್ರಿಯೇಷನ್ ಬುಕ್ ಬಗ್ಗೆನೇ ಇನ್ನಷ್ಟು ಮಾಹಿತಿನ ಕೊಡ್ತೀನಿ ಈ ವಿಡಿಯೋಲಿ. ಈ ಕ್ರಿಯೇಷನ್ ಬುಕ್ ಯಾವುದಕ್ಕೆಲ್ಲ ಬರೀಬಹುದು ಅಂತೀರಾ? ಪ್ರತಿ ಒಂದು ಪ್ರಾಬ್ಲಮ್ಗೂ ಬರೀಬಹುದು. ಈಗ ನಿಮ್ಮ ಮನೆಯಲ್ಲಿ ಈಗ ನೀವು ನಿಮ್ಮ ಹೆಂಡತಿ ಅಥವಾ ನಿಮ್ಮ ಗಂಡನಿಂದ ಏನಾದರೂ ಪ್ರಾಬ್ಲಮ್ ಇರುತ್ತೆ, ಅವ್ರನ್ನ ನೀವೇನು ಮಾಡಿದ್ರೂ ಚೇಂಜ್ ಮಾಡೋಕ್ಕಾಗ್ತಿಲ್ಲ, ಅದ್ರ ಬಗ್ಗೆ ಕೂಡ ಬರ್ಕೋಬಹುದು. ಅಥವಾ ನಿಮ್ಮ ಗಂಡನಿಗೆ ಅಥವಾ ಹೆಂಡತಿಗೆ ಮತ್ತು ನಿಮ್ಮ ಮಕ್ಕಳಿಗೆ ಆಗ್ತಾ ಇಲ್ವಾ, ಯಾವಾಗಲೂ ಮನೆಯಲ್ಲಿ ಜಗಳಗಳಾಗ್ತಾ ಇದೆಯಾ, ಅಥವಾ ಅತ್ತೆ ಸೊಸೆಗೆ ಜಗಳ ಆಗ್ತಿದ್ಯಾ, ಈ ರೀತಿ ಯಾರಾದರೂ ಫ್ಯಾಮಿಲಿ ಮೆಂಬರ್ಸಲ್ಲಿ ನಿಮ್ಮ ಫ್ಯಾಮಿಲಿಲೇ ಯಾರಾದ್ರೂ ನೀವಲ್ಲದೆ ಇನ್ಯಾರಾದ್ರೂ ಇಬ್ರು ಜಗಳ ಮಾಡ್ತಿದ್ರು ಅದಕ್ಕೂ ನೀವು ಬರ್ಕೋ ಬರ್ಕೋಬಹುದು. ಅವರಿಬ್ಬರಲ್ಲಿನೂ ಒಳ್ಳೆ ಗುಣಗಳಿದೆ, ಆದರೆ ಅವರಿಬ್ಬರಿಗೂ ಯಾಕೋ ಒಂದು ಚಿಕ್ಕ ಸ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇತ್ತು, ಈಗೆಲ್ಲ ಸರಿ ಹೋಯ್ತು, ತುಂಬ ಚೆನ್ನಾಗಿದ್ದಾರೆ, ನನಗಂತೂ ತುಂಬ ಸಂತೋಷ ಆಗ್ತಿದೆ, ನಾವೆಲ್ಲ ಕುತ್ಕೊಂಡು ನಗ್ನಗ್ತಾ ಮಾತಾಡ್ತಿದ್ದೀವಿ. ಈ ರೀತಿ ಫುಲ್ ಡೀಟೇಲ್ಡಾಗಿ ಬರ್ಕೊಳ್ಳಿ, ಆಗ ಅವರಿಬ್ಬರಲ್ಲಿ ಕೂಡ ಸಮಸ್ಯೆ ಸರಿ ಹೋಗುತ್ತೆ. ಆ ಮಕ್ಕಳೇನಾದರೂ ತುಂಬ ಹಠ ಮಾಡ್ತಾ ಇದ್ದಾರೆ, ಸರಿಯಾಗಿ ಓದ್ತಾ ಇಲ್ಲ, ಈ ರೀತಿ ಎಲ್ಲ ಇದ್ದಾಗ ಕೂಡ ಅದು ಅದಕ್ಕೂ ಕೂಡ ಬರ್ಕೋಬೋದು ನೀವು. ಯಾವುದೇ ಪ್ರಾಬ್ಲಮ್ ಆಗಲಿ ಸ್ನೇಹಿತರೆ, ಇಂಥದ್ದು ಅಂತಿಲ್ಲ, ನಿಮ್ಮ ಮನಸ್ಸಲ್ಲಿ ಸುಮ್ಮನೆ ಏನಿಲ್ಲ ಅಂದ್ರೂ ಏನೋ ಒಂದು ಯಾರಿಗಾದ್ರೂ ಯಾರ ಜೊತೆನಾದರೂ ಮಾತಾಡಬೇಕು ಅನ್ನಿಸ್ತಿದ್ಯಾ, ಮನ್ಸಿಗೆ ಏನು ಬರುತ್ತೋ ಅದನ್ನು ನೀವು ಯೂನಿವರ್ಸ್ ಜೊತೆ ಏನು ಮಾತಾಡಬೇಕು ಅಂದ್ಕೊಂಡಿದ್ದೀರೋ ಅದನ್ನೆಲ್ಲ ಬರೀರಿ ನಿಮ್ಮ ಕ್ರಿಯೇಷನ್ ಬುಕ್ಕಲ್ಲಿ. ಸೊ ಈಗ ನಾನು ಕ್ರಿಯೇಷನ್ ಬುಕ್ ಬಗ್ಗೆ ಕೆಲವು ಮಾಹಿತಿಗಳನ್ನು ಕೊಡ್ತೀನಿ ನಿಮಗೆ. ಆ ಕ್ರಿಯೇಷನ್ ಬುಕ್ಕಲ್ಲಿ ಯಾವ ಯಾವ ರೀತಿಲಿ ಬರೆದ್ರೆ ನಿಮಗೆ ಮ್ಯಾನಿಫೆಸ್ಟೇಷನ್ ಬೇಗ ಬರುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಸೊ ಈ ಕ್ರಿಯೇಷನ್ ಬುಕ್ ಬಗ್ಗೆ ನಾನು ಯಾರಿಗಾದ್ರೂ ಹೇಳಿದ ತಕ್ಷಣ ಫಸ್ಟ್ ಕ್ವೆಶನ್ ಕೇಳೋದು ಯಾವ ಬುಕ್ಕಲ್ಲಿ ಬರಿಬೇಕು ಅಂತ. ಅದಕ್ಕೆ ಅಂತ ಸಪ್ರೇಟಾಗಿ ಬುಕ್ ಇಲ್ಲ ಸ್ನೇಹಿತರೆ. ಮನೆಯಲ್ಲಿ ಓದೋ ಮಕ್ಕಳಿದ್ರೆ ಅವ್ರದ್ದು ಯಾವುದಾದ್ರೂ ಒಂದು ಹೊಸ ಬುಕ್ ಇದೆ, ಹೊಸ ಬುಕ್ಕೇ ತಗೊಳ್ಳಿ.
ಅಂದರೆ ಅವ್ರು ಬರೀದೇ ಇಟ್ಟಿರ್ತಾರಲ್ಲ, ಹಳೇದಾದರೂ ಪರವಾಗಿಲ್ಲ, ಏನೂ ಬರೀದೆ ಒಂದು ವರ್ಡು ಬರೀದೇ ಇಟ್ಟಿರ್ತಾರಲ್ಲ, ಯಾಕೆಂದರೆ ಅದು ನಿಮ್ಮ ಒಂದು ನಿಮ್ಮ ಮನಸ್ಸು ಅದು. ಹಾಗಾಗಿ ಖಾಲಿ ಇರೋ ಬುಕ್ಕನ್ನು ತಗೊಳ್ಳಿ. ಲೈನ್ಸ್ ಇರಬೇಕಾ ಅಂತ ಕೇಳ್ತೀರಾ, ಏನೇನೋ ಕ್ವೆಶನ್ಸ್ ಕೇಳ್ತೀರಾ, ಅದಕ್ಕೆಲ್ಲದಕ್ಕೂ ನೀವೇನೇನು ನಿಮ್ಮ ತಲೆಯಲ್ಲಿ ಡೌಟ್ಸ್ ಬರುತ್ತೋ ಅದಕ್ಕೆಲ್ಲ ನಾನೇ ಫಸ್ಟ್ ಏಡ್ ಕ್ಲಿಯರ್ ಮಾಡಿಬಿಡ್ತೀನಿ. ಸೊ ಒಂದು ಹೊಸ ಬುಕ್ ತಗೊಳ್ಳಿ. ಪೆನ್ ಅಂತೀರಾ, ಯಾವ ಕಲರ್ ಪೆನ್ ಬೇಕಾದರೂ ತಗೊಳ್ಳಿ. ಇಲ್ಲಿ ಮೇನ್ ಇಂಟೆನ್ಷನ್ ಏನು, ನಿಮ್ಮ ಮನದಾಳದ ಮಾತುಗಳನ್ನು ಯೂನಿವರ್ಸ್ಗೆ ತಿಳಿಸೋದಕ್ಕೆ ನೀವು ಇಲ್ಲಿ ಬರೀತಾ ಇದ್ದೀರಾ. ಬರೆದಾಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಈಸಿಯಾಗಿ ತಲುಪುತ್ತೆ. ಹಾಗಾಗಿ ಯಾವುದೇ ರೀತಿಯಾದ ಬುಕ್ ತಗೊಳ್ಳಿ, ಯಾವುದೇ ಥರದ ಪೆನ್ ತಗೊಳ್ಳಿ. ಆದರೆ ತಗೊಂಡು ನೀವು ಅದಕ್ಕೊಂದು ಜಾಗ ಅಂತ ತಗೊ ಮಾಡಿಕೊಂಡು ಅಲ್ಲಿ ಇಟ್ಕೊಂಬಿಡಿ. ನಿಮಗೆ ಏನೇನು ಬರಿಬೇಕನ್ಸುತ್ತೋ ಯಾವ್ಯಾವ ಮ್ಯಾನಿಫೆಸ್ಟೇಷನ್ಗೆ ಆಗ ಉಪಯೋಗಿಸ್ಕೊಳ್ಳಿ. ಎರಡನೇ ಪ್ರಶ್ನೆ, ಯಾವ ಸಮಯದಲ್ಲಿ ಬರೀಬೇಕು? ನಾನು ಮಲಗೋಕೆ ಮುಂಚೆ ಬರೀತೀನಿ. ನನ್ನ ಮಕ್ಕಳು ಒಬ್ಬ ಮಲ್ಗೋಕೆ ಮುಂಚೆ ಬರೀತಾನೆ, ಇನ್ನೊಬ್ಬ ನಿದ್ದೆ ಎದ್ದ ತಕ್ಷಣ ಬರೀತಾನೆ. ಅಂದರೆ ಬೆಳಿಗ್ಗೆ ನಿದ್ದೆ ಎದ್ದ ತಕ್ಷಣ ಅಥವಾ ನೈಟ್ ಮಲ್ಗೋಕೆ ಮುಂಚೆ ಬರೆದ್ರೆ ಒಳ್ಳೇದು. ಯಾಕೆಂದರೆ ನಿದ್ದೆ ಎದ್ದ ತಕ್ಷಣ ಮೈಂಡು ಫ್ರೆಶ್ ಆಗಿರುತ್ತೆ. ಮಲ್ಗೋವಾಗ್ಲೂ ಎಲ್ಲ ಚಿಂತೆಗಳನ್ನು, ಅವತ್ತಿನ ಚಿಂತೆಗಳನ್ನೆಲ್ಲ ಬಿಟ್ಟು ಮೈಂಡನ್ನ ಕೂಲಾಗಿ ಆರಾಮಾಗಿ ಇಟ್ಕೊಂಡು ಮಲ್ಗಕ್ಕೆ ಹೋಗ್ತೀವಿ. ನೀವೇನಾದರೂ ಬೆಳೆ ರಾತ್ರಿ ವಿಜುವಲೈಸೇಷನ್ ಮಾ ಮಲ್ಕೊಂಡೇ ವಿಜುವಲೈಸೇಷನ್ ಮಾಡ್ಕೊಳ್ತಾ ಮಲಗ್ತೀನಿ ಅಂದರೆ ಇನ್ನೂ ಒಂದು ಐದು ನಿಮಿಷ ಮುಂಚೆನೇ ರೂಮಿಗೆ ಹೋಗಿ ಬರೆದ್ಬಿಟ್ಟು ಮಲ್ಕೊಳ್ಳಿ ಅಷ್ಟೇ. ಸೊ ಈ ಎರಡೂ ಟೈಮಲ್ಲೂ ಆಗಲ್ಲ ನಮಗೆ ಅಂತ ನಿಮ್ಮ ಪರಿಸ್ಥಿತಿಗೆ ತಕ್ಕಂತೆ ನೀವು ಹೇಳ್ತೀರಾ, ಪರವಾಗಿಲ್ಲ ಸ್ನೇಹಿತರೆ. ಬೆಳಗ್ಗೆ ರಾತ್ರಿ ಆಗಲಿಲ್ಲ ಅಂದರೆ ಇಡೀ ದಿನದಲ್ಲಿ ನಿಮ್ಮ ಮನಸ್ಸು ಯಾವಾಗ ಪ್ರಶಾಂತವಾಗಿರುತ್ತೋ, ನಿಮ್ಮ ನಿಮಗೆ ಯಾವಾಗ ಫುಲ್ಲು ಬಿಡುವಾಗಿ ಸಮಯ ಸಿಗುತ್ತೋ, ಯಾಕೆಂದರೆ ನಿಮ್ಮ ಮನಸ್ಸಿನಲ್ಲಿರೋದನ್ನು ಫುಲ್ಲು ಡೀಟೇಲ್ಡಾಗಿ ಬರಿತೀರ ಅಲ್ವಾ. ಸೊ ಬೆಳಿಗ್ಗೆ ಎದ್ದು ಕೆಲವ್ರಿಗೆ ಹೌಸ್ ವೈಫ್ಸ್ಗೆಲ್ಲ ಹೇಳೋದೇ ಬೇಡ, ಎಷ್ಟು ಕೆಲಸ ಇರುತ್ತೆ, ಐದೇ ನಿಮಿಷ ತಡ ಆದ್ರೂ ಎಲ್ಲ ಕೆಲಸಗಳು ಲೇಟ್ ಆಗಿಬಿಡುತ್ತೆ. ಆ್ಯಸ್ ಅ ಹೌಸ್ ವೈಫ್ ನನಗೂ ಅದು ಗೊತ್ತಿರೋದ್ರಿಂದ ನಾ ಹೇಳ್ತಿದ್ದೀನಿ. ಸೊ ಅಂಥವ್ರಿಗೆ ಬೆಳಿಗ್ಗೆ ಆಗೋದೇ ಇಲ್ಲ, ರಾತ್ರಿನೂ ಆಗಲ್ಲ ಅಂತೀರಾ, ಮೆಡಿಟೇಷನ್ ಮಾಡಿಕೊಂಡು ವಿಜುವಲೈಸೇಷನ್ ಮಾಡ್ಕೊಂಡು ಮಲಗ್ತೀನಿ ಆಗಲ್ಲ ಅಂತೀರಾ, ಪರವಾಗಿಲ್ಲ, ಡೇ ಟೈಮ್ ಬರ್ಕೊಳ್ಳಿ. ಅಥವಾ ಬೆಳಿಗ್ಗೆ ಆಗಲ್ಲ ಅಂದವ್ರು ರಾತ್ರಿ ಬರ್ಕೊಳ್ಳಿ, ರಾತ್ರಿ ಆಗಲ್ಲ ಅಂದವ್ರು ಬೆಳಿಗ್ಗೆ ಬರ್ಕೊಳ್ಳಿ. ಇದಕ್ಕೆ ನಿಯಮ ಅಂತೇನಿಲ್ಲ. ಏನಂದರೆ ಬೆಳಿಗ್ಗೆ ಅಥವಾ ರಾತ್ರಿ ಆದರೆ ಮೈಂಡ್ ಫ್ರೆಶ್ ಆಗಿರುತ್ತೆ, ಸಬ್ಕಾನ್ಷಿಯಸ್ ಮೈಂಡ್ಗೆ ಈಸಿಯಾಗಿ ರೀಚ್ ಆಗುತ್ತೆ. ಸಬ್ಕಾನ್ಷಿಯಸ್ ಮೈಂಡ್ ನಮ್ಮ ಸರ್ವೀಸಲ್ಲಿ ಯಾವಾಗಿರುತ್ತೆ ಅಂದರೆ ಈ ಎರಡು ಟೈಮಲ್ಲಿ ನಾವೇನಾದರೂ ಹೇಳಿದ ತಕ್ಷಣ ತಗೊಳ್ಳೋದು ಈ ಎರಡು ಸಮಯದಲ್ಲಿ. ಅದಾಗದೇ ಇರುವಾಗ ಯಾವ ಸಮಯನಾದರೂ ಪರವಾಗಿಲ್ಲ. ಈಗ ಮೂರನೇ ಕಾಮನ್ ಕ್ವೆಶನ್ ಎಲ್ಲರೂ ಕೇಳೋದು, ಎಷ್ಟೊತ್ತು ಬರಿಬೇಕು ಅಂತ ಅಥವಾ ಎಷ್ಟು ಪೇಜಸ್ ಬರಿಬೇಕು ಅಂತ. ಎರಡು ಅವರು ಡೀಟೇಲ್ಡಾಗಿ ಬರೆದ್ರೆ ಮ್ಯಾನಿಫೆಸ್ಟೇಷನ್ ಆಗುತ್ತಾ, ಅಥವಾ ಎರಡೇ ನಿಮಿಷ ಬರೆದಿದ್ದೀನಿ ನನ್ನ ಮ್ಯಾನಿಫೆಸ್ಟೇಷನ್ ಆಗಲ್ವಾ ಅಂದರೆ ಎರಡೂ ರಾಂಗ್, ಎರಡೂ ತಪ್ಪು ಉತ್ತರ.
ನೀವು ಒಂದೇ ಒಂದು ಸೆಂಟೆನ್ಸ್ ಬರೀರಿ. ಆ ಒಂದು ಸೆಂಟೆನ್ಸ್ನ ನಿಮ್ಮ ಮನಸ್ಸಿನಿಂದ ಫೀಲ್ ಮಾಡಿಕೊಂಡು ಫುಲ್ ಎಮೋಷನ್ಸ್ ಅದರಲ್ಲಿ ಹಾಕಿ ಬರೀರಿ. ನಿಮ್ಮ ಮನಸ್ಸು, ನಿಮ್ಮ ಬಾಯಿ, ನಿಮ್ಮ ಕಣ್ಣು, ನಿಮ್ಮ ಕೈ, ನಿಮ್ಮ ಹೃದಯ ಇವೆಲ್ಲವೂ ಒಂದೇ ಎನರ್ಜಿಲಿದ್ದು ಅದನ್ನು ಬರೀತಿರಲ್ಲ, ಆ ಒಂದೇ ಸೆಂಟೆನ್ಸೇ ಸಾಕು, ನಿಮ್ಮ ಕೆಲಸ ಈಸಿಯಾಗಿ ಆರಾಮಾಗಿ ಆಗ್ಬಿಡತ್ತೆ, ಬೇಗ ಆಗ್ಬಿಡುತ್ತೆ, ನಿಮಗೆ ಆಶ್ಚರ್ಯ ಆಗೋ ರೀತಿಲಿ. ಅಥವಾ ಕೆಲವೊಮ್ಮೆ ನೀವು ಫೀಲಿಂಗ್ಸ್ ಇಲ್ಲದೆ ಏನೂ ಇಲ್ಲದೆ ಪ್ರತಿಯೊಂದು ಡೀಟೇಲು ಎರಡು ಮೂರು ಪೇಜ್ ಬರೆದಿದ್ದೀನಿ ಆದರೂ ಆಗಲಿಲ್ಲ ಅಂತೀರಾ, ವೇಸ್ಟ್. ನೀವು ಒಂದು ಬುಕ್ಕು ಫುಲ್ಲು ಬರೆದ್ರು ಫೀಲಿಂಗಿಂದ ಬರೆದಿಲ್ಲ ಅಂದರೆ waste. So feeling is very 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 important. ಈಗ ಒಬ್ಬರು ಕವಿ ಬರೀತಾರೆ ಒಂದು ಕವನ. ಆ ಕವಿ ಬರೆಯುವ ಕವನ ಹೇಗಿರುತ್ತೆ ಹೇಳಿ, ಒಂದೊಂದು ಪದದಲ್ಲೂ ಒಂದು ಅರ್ಥ ಇರುತ್ತೆ. ನಾವು ಅದನ್ನು ಒಂದು ಕವಿ ಕವನಗಳ ರಸಿಕರಾಗಿದ್ದು ಓದಿದಾಗ ಆ ಒಂದೊಂದು ಪದದಲ್ಲಿ ಕವಿ ಅನುಭವಿಸಿದ ಫೀಲಿಂಗ್ಸ್ನ ನಾವು ಅನುಭವಿಸ್ತೀವಿ. ಅದೇ ರೀತಿ ಎಕ್ಸ್ ಇದನ್ನು ನಾವೆಷ್ಟು ಅದನ್ನು ಅನುಭವಿಸಿ ಫೀಲ್ ಮಾಡಿಕೊಂಡು ಬರೀತೀವೋ, ಯೂನಿವರ್ಸ್ ಕೂಡ ಆ ಫೀಲಿಂಗ್ನ ತಗೊಂಡು ಅಷ್ಟೇ ಫೀಲ್ ಮಾಡ್ಕೊಂಡು ನಮಗೆ ಬೇಗ ಕೊಡುತ್ತೆ. ಅರ್ಥ ಆಯ್ತಲ್ವಾ? ಈಗ ಇದರಲ್ಲೂ ಇನ್ನೊಂದು ಪ್ರಶ್ನೆ ಬರುತ್ತೆ ನಿಮಗೆ, ಬರೆಯೋದ್ರಲ್ಲಿ ಹೇಗಪ್ಪ ಫೀಲಿಂಗ್ ತಗೊಂಡು ಬರೋದು, ಇವರೇನೋ ಈಸಿಯಾಗಿ ಹೇಳ್ಬಿಡ್ತಾರೆ, ನನಗಾಗ್ತಿಲ್ವಲ್ಲ ಅಂತ ನಿಮ್ಮ ಮನಸ್ಸಿಗೆ ಬರ್ಬೋದು ಕೆಲವ್ರಿಗೆ. ಅದಕ್ಕೂ ಹೇಳ್ತೀನಿ ನೋಡಿ. ಈಗ ಮ್ಯಾನಿಫೆಸ್ಟೇಷನ್ ಅಂದ್ರೇ ಜನರಲ್ಲಾಗಿ ಏನಾದರೂ ಬೇಕು ಅಂತ ಅಲ್ವಾ? ನಿಮಗೆ ಕಷ್ಟಗಳಿದೆ, ಸಾಲಗಳಿದೆ, ನಿಮಗೆ ಆ ಸಾಲ ತೀರೋದಕ್ಕೆ ಹಣ ಬೇಕು, ಅಥವಾ ಮಗಳಿಗೋ ಮಗನಿಗೋ ಅಥವಾ ನಿಮಗೆ ಕೂಡ ಮದುವೆ ಆಗಬೇಕು, ನೀವು ಪ್ರೀತಿಸಿರೋರು ದೂರ ದೂರ ಹೋಗಿದ್ದೀರ, ಅವರು ವಾಪಸ್ ಬರಬೇಕು, ನೀವಿಬ್ಬರು ಜೊತೆಗಿರಬೇಕು, ಅಥವಾ ಜಾಬ್ ಸಿಗಬೇಕು, ಮನೆ ಕಟ್ಟಬೇಕು, ಕಾರ್ ತಗೋಬೇಕು, ಈ ರೀತಿ ನಿಮ್ಮ ಆಸೆಗಳಿಗೆ ಕೊನೆಯೇ ಇರಲ್ಲ. ಎಲ್ಲ ಪ್ರತಿಯೊಬ್ಬರಿಗೂ ಒಂದೊಂದು ಆಸೆ ಅನ್ನೋದು ಅಥವಾ ಎರಡು ಮೂರು ಆಸೆಗಳನ್ನೋದು ಇದ್ದೇ ಇರುತ್ತೆ. ಈಗ ಸಪೋಸ್ ಸುಮ್ಮನೆ ಒಂದು ಎಕ್ಸಾಂಪಲ್ ಹೇಳ್ತೀನಿ, ನಿಮಗೆ ಸಾಲಗಳಿದೆ ಅಂದ್ಕೊಳ್ಳೋಣ. ಈಗ ನೀವೊಂದು ನಿಮಗೆ ಫೀಲಿಂಗ್ ಬರ್ತಾ ಇಲ್ಲ ಅಂದಾಗ ಬುಕ್ಕು ಪೆನ್ನು ರೆಡಿಯಾಗಿ ಇಟ್ಕೊಂಡು ಕಣ್ಣು ಮುಚ್ಕೊಳ್ಳಿ. ಕಣ್ಣು ಮುಚ್ಕೊಂಡು ಒಂದು ಸೆಕೆಂಡ್ ಸಡನ್ನಾಗಿ ಯೂನಿವರ್ಸ್ ಹೇಗೋ ನಿಮಗೆ ಹಣನ ಒದಗಿಸಿ ಕೊಟ್ಬಿಟ್ಟಿದೆ ಅಂತ ಫೀಲ್ ಮಾಡ್ಕೊಳ್ಳಿ. ಆ ಹಣನ ನೀವು ಒಬ್ರೊಬ್ರಿಗೂ ವಾಪಸ್ ಕೊಡ್ತಾ ಇದ್ದೀರಾ, ಯಾರ್ಯಾರ ಹತ್ರ ಸಾಲ ತಗೊಂಡ್ರು ಎಲ್ಲರಿಗೂ ಸಾಲ ಕೊಟ್ಬಿಟ್ಟಿದ್ದೀರಾ. ಎಲ್ಲರಿಗೂ ಕೊಟ್ಟ ಮೇಲೆ ಇನ್ನೂ ಸ್ವಲ್ಪ ಹಣ ಮಿಕ್ಕಿದೆ. ಇವಾಗ ಹೇಗಿದೆ ನಿಮ್ಮ ಫೀಲಿಂಗು? ಆಹಾ ಅಂತ ಹೇಗನ್ಸುತ್ತೆ, ಏನೋ ಮೋಡಗಳಲ್ಲಿ ತೇಲಾಡ್ತಾ ಇದ್ದಂಗೆ. ಯಾಕೆಂದರೆ ಇಷ್ಟು ಸಾಲದ ಹೊರೆನ ನೀವು ಹೊರ್ತಾ ಇದ್ರಿ, ಈಗ ಯೂನಿವರ್ಸ್ ದುಡ್ಡು ಕೊಟ್ಬಿಟ್ಟಿದೆ, ಎಲ್ಲರಿಗೂ ಕೊಟ್ಬಿಟ್ಟಿದ್ದೀರಾ, ಇನ್ನೂ ಸ್ವಲ್ಪ ದುಡ್ಡು ಬೇರೆ ಮಿಕ್ಕಿದೆ, ಆಹಾ ಎಷ್ಟು ಆರಾಮಾಗಿದೆ ಅಂತ ಫೀಲ್ ಆಗ್ತೀರಾ ನೋಡಿ. ಆ ಆರಾಮಾಗಿ ಇದ್ದ ಕಂಡೀಷನಲ್ಲಿ ನಿಮ್ಮ ಮನಸ್ಸು ಹೇಗಿದೆ, ಅಪ್ಪ, ಎಲ್ಲರ ಸಾಲ ತೀರ್ತು, ಈಗ ನಾನು ನೆಮ್ಮದಿಯಾಗಿದ್ದೀನಿ, ನನಗೆ ಇಷ್ಟು ಖುಷಿಯಾಗಿದೆ. ನಿಮ್ಮ ಖುಷಿನ ಎಕ್ಸ್ಪ್ರೆಸ್ ಮಾಡಿ ಆ ಬುಕ್ಕಲ್ಲಿ. ನೀವು ಹೇಗೆ ಹೇಗೆ ಖುಷಿ ಪಡ್ತಿದ್ದೀರಾ ಅನ್ನೋದನ್ನು ಎಕ್ಸ್ಪ್ರೆಸ್ ಮಾಡಿ, ನಿಮ್ಮ ಮನಸ್ಸಿನ ಭಾವನೆಗಳನ್ನು ಎಕ್ಸ್ಪ್ರೆಸ್ ಮಾಡಿ. ನಿಮ್ಮ ಪ್ರಾಬ್ಲಮ್ ಆಲ್ರೆಡಿ ಸಾಲ್ವ್ ಆಗಿದೆ, ಯೂನಿವರ್ಸ್ ನಿಮಗೆ ಕೊಟ್ಬಿಟ್ಟಿದೆ. ಆಗ ನಿಮ್ಮ ಮನಸ್ಸಿನ ಸ್ಥಿತಿ ಹೇಗಿದೆ, ಆ ಒಂದು ಮೋಡಗಳಲ್ಲಿ ತೇಳ್ತಾ ತೇಲಾಡ್ತಿರ್ತೀರಲ್ಲ ಖುಷಿಯಲ್ಲಿ, ಸಂತೋಷದಲ್ಲಿ, ಆ ಒಂದು ಫೀಲಿಂಗ್ ಹೇಗಿದೆ ಅದನ್ನು ನೀವು ಅನುಭವಿಸ್ತಾ ಇರ್ತೀರ ಅಲ್ವಾ, ಆ ಫೀಲಿಂಗ್ನ ಬರೀರಿ. ಸೊ ಈಗ ಫೀಲಿಂಗಿಂದ ಬರೆಯೋದು ಗೊತ್ತಾಯಿತು. ಎಷ್ಟು ಬರಿಬೇಕು ಅಂತಂದರೆ ನಿಮ್ಮ ಫೀಲಿಂಗು ಕೆಲವ್ರಿಗೆ ಎಕ್ಸ್ಪ್ರೆಸ್ ಮಾಡೋದು ಡೀಟೇಲ್ಡಾಗಿ ಒಂದು ಎರಡು ಮಾರ್ಕ್ಸ್ ಕ್ವೆಶನ್ಗೆ ಎರಡು ಪೇಜ್ ಬರೀತಾರೆ ಅಂಥವರು ಎಷ್ಟು ಬೇಕಾದ್ರೂ ಬರ್ಕೊಳ್ಳಿ. ಕೆಲವರು ಟು the point ಅಷ್ಟೇ ನಾನು ಬರೆಯೋದು, ಎರಡು ಮಾರ್ಕ್ಸ್ಗೆ ಎರಡು ಮಾರ್ಕ್ಸ್ಗೆ ಅಷ್ಟು ಬೇ ಅಷ್ಟು ಬೇಕಾಗಿರೋ ಆನ್ಸರ್ನೇ ನಾನು ಬರೀತೀನಿ ಅಂತೀರ, ಅಷ್ಟೇ ಬರೀರಿ. ಅದು ನಿಮ್ಮ ಭಾವನೆಗಳಿಗೆ ಮತ್ತು ನಿಮ್ಮ ಯೂನಿವರ್ಸ್ಗೆ ಬಿಟ್ಟಿದ್ದು. ನೀವು ನಿಮ್ಮ ಯೂನಿವರ್ಸ್ಗೆ ಹೇಗೆಲ್ಲ ನಿಮ್ಮ ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡ್ಕೊಂಡು ಮಾಡ್ಕೋಬೇಕು ಅಂದ್ಕೊಂಡಿದ್ದೀರೋ ಅದನ್ನು ಎಷ್ಟು ಕಡಿಮೆ ಬೇಕಾದ್ರೂ ಬರ್ಕೊಳ್ಳಿ, ಎಷ್ಟು ಜಾಸ್ತಿ ಬೇಕಾದರೂ ಬರ್ಕೊಳ್ಳಿ, ಅದು ನಿಮಗೆ ಬಿಟ್ಟಿದ್ದು. ಈಗ ಹೇಗೆ ಬರಿಬೇಕು ಬರೆಯೋ ಟೈಮಲ್ಲಿ ಅಂದರೆ ನಿಮಗೆ ನೀವೇ ಕೆಲವು ಕ್ವೆಶನ್ಸ್ ಕೇಳ್ಕೋಬೇಕು. ಮೊದಲನೇ ಕ್ವೆಶನ್ನು, ಮೊದಲನೇದೇನೆಂದರೆ ನಾನು ಅಂದ್ಕೊಂಡಿದ್ದು ನನಗೆ ಸಿಕ್ಬಿಟ್ರೆ ನಾನು ಹೇಗಿರ್ತೀನಿ, ನಾನು ಅಂದ್ಕೊಂಡಿದ್ದೇನಾದರೂ ನಡೆದುಬಿಟ್ರೆ ನಾನು ಹೇಗಿರ್ತೀನಿ ಅನ್ನೋದನ್ನು ನಿಮಗೆ ನೀವೇ ಕ್ವೆಶನ್ ಕೇಳ್ಕೊಳ್ಳಿ. ಅಂದರೆ ನೀವು ಅಂದ್ಕೊಂಡಿದ್ದು ನಿಮಗೆ ಸಿಕ್ಬಿಟ್ಟಿದೆ, ತಕ್ಷಣ ನಿಮ್ಮ ಫೀಲಿಂಗ್ ಏನು, ನೀವು ತಕ್ಷಣ ಏನು ಮಾಡ್ತೀರಾ, ಯಾರ್ಯಾರಿಗೆ ಹೇಳ್ಕೊಳ್ತೀರಾ, ನಿಮ್ಮ ಒಂದು ಆ ಸಂತೋಷನ ಯಾರ್ಯಾರಿಗೆ ವ್ಯಕ್ತಪಡಿಸ್ತೀರಾ, ಹೇಗೆ ವ್ಯಕ್ತಪಡಿಸ್ತೀರಾ, ದೇವಸ್ಥಾನಕ್ಕೆ ಓಡೋಗ್ತೀರಾ ಅಥವಾ ನಿಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರೂ ಎಲ್ಲರನ್ನೂ ಕೂರಿಸ್ಕೊಂಡು ಅವ್ರ ಜೊತೆ ಎಂಜಾಯ್ ಮಾಡ್ತೀರಾ, ಅಥವಾ ಫುಲ್ ಫ್ಯಾಮಿಲಿ ಹೊರಗಡೆ ಲಂಚ್ಗೆ ಹೋಗ್ತೀರಾ, ಡಿನ್ನರ್ಗೆ ಹೋಗ್ತೀರಾ, ಅಥವಾ ಫ್ರೆಂಡ್ಸಿಗೆ ಹೇಳಿ ಅವ್ರ ಜೊತೆ ಎಂಜಾಯ್ ಮಾಡ್ತೀರಾ. ಈ ರೀತಿ ಈ ಕ್ವೆಶನ್ಗೆ ನೀವು ಆನ್ಸರ್ನ ಮೈಂಡಲ್ಲಿ ಅಂದ್ಕೊಂಡು ಅದನ್ನು ಬರೀರಿ. ಎರಡನೇ ಪ್ರಶ್ನೆ ಏನಂದರೆ, ನೀವು ಅಂದ್ಕೊಂಡಿದ್ದು ನಡೆದಿದೆ, ಈಗ ನಡೆದಿದ್ದ ತಕ್ಷಣ ನಿಮ್ಮ ಫೀಲಿಂಗು ನಿಮ್ಮ ಎಂಜಾಯ್ಮೆಂಟು ಬರೆದ್ರಿ, ಅದನ್ನು ಫಸ್ಟ್ ಯಾರ ಜೊತೆ ಹಂಚ್ಕೊಳ್ತೀರಾ, ಹೇಗೆ ಹಂಚ್ಕೊಳ್ತೀರಾ, ಹೇಗೆ ಸೆಲೆಬ್ರೇಟ್ ಮಾಡ್ತೀರಾ, ಅದನ್ನು ಬರ್ಕೊಳ್ಳಿ. ಮೂರನೇ ಪ್ರಶ್ನೆ, ನಿಮ್ಮ ನೀವು ಅಂದ್ಕೊಂಡಿದ್ದು ನಡೆದಿದೆ, ಈಗ ನೀವು ಇದನ್ನು ಯಾರ್ಯಾರಿಗೆ ಹೇಳ್ತೀರಾ ಅನ್ನೋದು ಮೂರನೇ ಪ್ರಶ್ನೆ. ಇದಕ್ಕೆ ಉತ್ತರನ ಬರ್ಕೊಳ್ಳಿ. ಅಂದರೆ ಯಾರ್ಯಾರಿಗೆ ಕಾಲ್ ಮಾಡಿ ಹೇಳ್ತೀರಾ, ಯಾರ್ಯಾರಿಗೆ ಮೆಸೇಜ್ ಮಾಡಿ ಹೇಳ್ತೀರಾ, ಯಾರನ್ನು ಖುದ್ದಾಗಿ ಭೇಟಿ ಮಾಡಿ ಹೇಳ್ತೀರಾ, ಈ ರೀತಿಯಾದ ಅಂದರೆ ಯಾರ್ಯಾರ ಜೊತೆ ಹೇಗೆ ನಿಮ್ಮ ಸಂತೋಷನ ಹಂಚ್ಕೊಳ್ತೀರಾ ಅನ್ನೋದನ್ನು ಆನ್ಸರ್ನ ನಿಮಗೆ ಕ್ವಶನ್ನ ಕೇಳಿಕೊಂಡು ಅದಕ್ಕೆ ಆನ್ಸರ್ನ ಬರೀರಿ. ನಂಬರ್ ಫೋರ್, ನಾಲ್ಕನೇ ಪ್ರಶ್ನೆ ಏನಂದರೆ, ನಿಮ್ಮ ಮನಸ್ಸಿಗೆ ನೀವು ಕೇಳ್ಕೋಬೇಕಾಗಿರೋದು, ಈಗ ನೀವು ಅಂದ್ಕೊಂಡಿದ್ದು ನಡೆದಿದೆ, ನೀವು ಅದನ್ನು ಹೇಗೆ ಫೀಲ್ ಮಾಡಿದ್ರಿ ಅಂತ ನೀವೇ ಬರ್ಕೊಂಡ್ರಿ, ಮತ್ತು ಅದನ್ನು ಹೇಗೆ ಯಾ ಎಲ್ಲಿದ್ರಿ, ಯಾರ್ಯಾರ ಜೊತೆ ಅದನ್ನು ಹಂಚ್ಕೊಂಡ್ರಿ, ಏನು ಮಾಡಿದ್ರಿ ಅಂತೆಲ್ಲ ಬರ್ಕೊಂಡಾಯ್ತಲ್ವಾ. ಈಗ ನೆಕ್ಸ್ಟ್ ಏನು ಅದಾದಮೇಲೆ ಈಗ ನೀವು ಅಂದ್ಕೊಂಡಿದ್ದು ಬಂದಿದೆ, ಈಗ what next ಅಂತ ಅಂದರೆ ನಿಮಗೆ ಸಾಲಕ್ಕೋಸ್ಕರ ಬರ್ಕೊಂಡಿದ್ರೆ ಸಾಲ ಎಲ್ಲ ತೀರಿದೆ ಅಂತ ಎಲ್ಲ ಇಷ್ಟೊತ್ತು ಬರ್ಕೊಂಡ್ರಲ್ವಾ? ಸಾಲ ತೀರಿದ ಮೇಲೆ ಇನ್ನೂ ಸ್ವಲ್ಪ ಹಣ ಮಿಕ್ಕಿದೆ, ಅದನ್ನೇನು ಮಾಡಲಿ ಆ ರೀತಿ ಅಂದರೆ ನೆಕ್ಸ್ಟ್ ಸ್ಟೆಪ್ ನಿಮ್ಮ ಲೈಫಲ್ಲಿ, ನೆಕ್ಸ್ಟ್ ನಿಮ್ಮ ಏಳಿಗೆಗಾಗಿ ನಿಮ್ಮ ಒಳಿತಿಗಾಗಿ ನೆಕ್ಸ್ಟ್ ಸ್ಟೆಪ್ ಏನು ಅನ್ನೋದನ್ನು ಬರ್ಕೊಳ್ಳಿ. ಇಷ್ಟೇ ಸ್ನೇಹಿತರೆ ನೀವು ಬರಬೇಕಾಗಿ ಬರಿಬೇಕಾಗಿರೋದು. ಅಂದರೆ ನಾನೀಗ ಹೇಳಿದ ಪ್ರಶ್ನೆಗಳು ಡಿಟ್ಟೋ ಇದೇ ಪ್ರಶ್ನೆಗಳು ಕೇಳ ಕೇಳ್ಕೋಬೇಕು ನಿಮ್ಮನ್ನು ನೀವೇ ಅಂತಲ್ಲ, ನಾನು ಜಸ್ಟ್ ಉದಾಹರಣೆ ಹೇಳಿದ್ದು ನಿಮಗೆ. ನಿಮ್ಮ ಪ್ರಾಬ್ಲಮ್ಗೆ ನಿಮಗೆ ಯಾವ ರೀತಿಯಾದ ಕ್ವೆಶನ್ಸ್ ಕೇಳಿಕೊಂಡು ಅದಕ್ಕೆ ಉತ್ತರಗಳನ್ನು ನೀವು ಬರ್ಕೊಳ್ಳಿ ನಿಮ್ಮ ಮ್ಯಾನಿಫೆಸ್ಟೇಷನ್ಗೆ ರಿಲೇಟೆಡ್ ಆಗಿ. ನಿಮಗೆ ಇಷ್ಟು ಹೇಳಿದ ಮೇಲೂ ಫೀಲಿಂಗ್ ಬರ್ತಾ ಇಲ್ವಾ? ಅದಕ್ಕೂ ಒಂದು ಟೆಕ್ನಿಕ್ ಇದೆ. ಇದು ಎಲ್ರಿಗೂ ಸಾಧ್ಯ ಆಗಲ್ಲ, ಯಾರ್ಯಾರಿಗೆ ಸಾಧ್ಯ ಆಗುತ್ತೋ ಅದು ಮಾಡಿ. ನೈಟ್ ಟೈಮು ಎಲ್ಲರೂ ಅವ್ರವ್ರ ಪಾಡಿಗೆ ಅವ್ರವ್ರ ಕೆಲಸ ಮಾಡ್ತಿದ್ದಾರೆ, ನೀವು ರೂಮಲ್ಲಿ ಹೋಗಿ ಲೈಟ್ಸ್ ಎಲ್ಲ ಆಫ್ ಮಾಡಿ ಕ್ಯಾಂಡಲ್ ಹಚ್ಕೊಂಡು ಒಳ್ಳೆ ಮ್ಯೂಸಿಕ್, ನಿಮಗೆ ಮನಸ್ಸಿಗೆ ಹಿತ ಕೊಡುವಂಥ ಮ್ಯೂಸಿಕನ್ನು ಹಾಕ್ಕೊಂಡು ಆಗ ಬರೀರಿ. ಖುಷಿಯಿಂದ ನಿಮ್ಮ ಮ್ಯಾನಿಫೆಸ್ಟೇಷನ್ ಆಲ್ರೆಡಿ ನಡೆದಿದೆ, ನಿಮಗೆ ಸಿಕ್ಕಿದೆ. ಈಗ ನಿಮ್ಮ ಫೀಲಿಂಗ್ಸ್ ಹೇಗಿದೆ, ಆ್ಯಂಬಿಯನ್ಸ್ ಕ್ರಿಯೇಟ್ ಮಾಡ್ಕೊಳ್ಳೋದು ನಿಮಗೆ ನೀವೇ. ಸೊ ಈ ರೀತಿ ಆ್ಯಂಬಿಯನ್ಸ್ ಕ್ರಿಯೇಟ್ ಮಾಡಿಕೊಂಡು ಬೇಕಾದರೂ ಬರ್ಕೊಳ್ಳಿ, ಅಥವಾ ಹಾಗೆ ಬರ್ಕೊಳ್ಳೋಕ್ಕಾಗುತ್ತೆ ಆದರೂ ಬರ್ಕೊಳ್ಳಿ ಅಷ್ಟೇ. ಈಗ ನಿಮಗೆ ಕ್ರಿಯೇಷನ್ ಬುಕ್ ಬಗ್ಗೆ ಡೌಟ್ಸ್ ಎಲ್ಲ ಕ್ಲಿಯರ್ ಆಯಿತು. ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವಂಥ ಲಿಂಕಲ್ಲಿ ಹೇಗೆ ಬರಿಬೇಕು, ಯಾವ್ಯಾವ ಪ್ರಾಬ್ಲಮ್ಗೆ ಅಥವಾ ಹೇಗೆಲ್ಲ ಬರಿಬೇಕು ಅನ್ನೋದು ಹೇಳಿದ್ದೀನಿ. ಅದರಲ್ಲಿ ನಿಮಗೆ ಬರುವಂಥ ಡೌಟ್ಸ್ಗೆ ಇಲ್ಲಿ ಉತ್ತರ ಕೊಟ್ಟಿದ್ದೀನಿ. ಈಗ ಇಷ್ಟೆಲ್ಲ ಬರೆದ್ಮೇಲೆ ಈಗ ನಾವೇನು ಬರೀತಾ ಇದ್ದೀವಿ, ಆಲ್ರೆಡಿ ನಾವು ಕೇಳಿರೋದು ನಮಗೆ ಸಿಕ್ಕಿದೆ ಅಂತ ಬರೀತಾ ಇದ್ದೀವಲ್ಲ, ಆಲ್ರೆಡಿ ನಮಗೆ ಸಿಕ್ಕಿದೆ ಅಂದಮೇಲೆ ನಾವು ಯೂನಿವರ್ಸ್ ಜೊತೆ ಒಂದು ಸಣ್ಣ ಸೆಲೆಬ್ರೇಷನ್ ಮಾಡ್ಕೋಬೇಕಲ್ವಾ? ಹಾಗಾಗಿ ನೀವೇನು ಮಾಡಿ, ಇದನ್ನು ಬರೆದಾದ್ಮೇಲೆ ಒಂದು ಬಿರಿಯಾನಿ ಎಲೆ ತಗೊಳ್ಳಿ, ಎಲ್ಲೂ ಕಟ್ಟಾಗದೆ ನೀಟಾಗಿರೋ ಎಲೆನ ತಗೊಂಡು ನಿಮ್ಮ ಮ್ಯಾನಿಫೆಸ್ಟೇಷನ್ ಆಲ್ರೆಡಿ ಸಿಕ್ಕಿರೋ ಥರ ಅದರಲ್ಲಿ ಬರೆದು ಅದನ್ನು ಕ್ಯಾಂಡಲಲ್ಲಿ ಅಥವಾ ದೀಪದಲ್ಲಿ ಸುಟ್ ಸುಟ್ಬಿಟ್ಟು ಆ ಬೂದಿನ ನಿಮ್ಮ ಕೈಯಲ್ಲಿ ತಗೊಂಡೋಗಿ ಹೊರಗಡೆ ಆಕಾಶನ ನೋಡ್ತಾ ಯೂನಿವರ್ಸ್ಗೆ ಗ್ರ್ಯಾಟಿಟ್ಯೂಡ್ ಹೇಳ್ಕೊಂಡು thank you ಹೇಳ್ಕೊಂಡು ಉಫ್ ಅಂತ ಓದ್ಬಿಡಿ. ಅಂದರೆ ನಾವು ನಮ್ಮ ಗ್ರ್ಯಾಟಿಟ್ಯೂಡ್ನ ಯೂನಿವರ್ಸ್ಗೆ ತಿಳಿಸ್ತಾ ಇದ್ದೀವಿ, ನಮ್ಮ ಕೃತಜ್ಞತೆಗಳನ್ನು ಯೂನಿವರ್ಸ್ಗೆ ತಿಳಿಸ್ತಾ ಇದ್ದೀವಿ ಈ ಮೂಲಕ. ನನಗೆ ಪರ್ಸ್ನಲ್ಲಾಗಿ ಹೇಳಬೇಕು ಅಂದರೆ ಇದು ಆರೋಗ್ಯ ಆರೋಗ್ಯದ ವಿಷಯದಲ್ಲಿ ತುಂಬ ಹೆಲ್ಪ್ ಆಗಿದೆ. ನನಗೆ ಆರೋಗ್ಯ ತುಂಬಾ ಕೆಟ್ಟಿತ್ತು, ಡಾಕ್ಟರ್ಸ್ ಎಲ್ಲ ಕೂಡ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳಿದರು. ಅಂಥ ಸಮಯದಲ್ಲಿ ನಾನು ಈ ಕ್ರಿಯೇಷನ್ ಬುಕ್ಕನ್ನು ಬರೆದೆ, ನಾನೀಗ ಚೆನ್ನಾಗಿದ್ದೀನಿ. ಸೊ ನೀವು ನಿಮ್ಮ ಲೈಫಲ್ಲಿ ನಿಮ್ಗೆ ಏನೇನು ಪ್ರಾಬ್ಲಮ್ಸ್ ಇದೆಯೋ, ಆ್ಯಕ್ಚುಲಿ ನೀವು ಮಕ್ಕಳಿಗೂ ಹೇಳ್ಕೊಡ್ಬೋದು ಇದು. ನಿಮ್ಮ ಮನೆಯಲ್ಲಿ ಸ್ಕೂಲ್ ಮಕ್ಕಳು ಅಥವಾ ಕಾಲೇಜ್ ಮಕ್ಕಳಿದ್ರೆ ಜಸ್ಟ್ ನಿಮ್ಮ ನಿನ್ನ ಫೀಲಿಂಗ್ಸ್, ನಿನಗೆ ಏನೇನು ಬೇಕು ಲೈಫಲ್ಲಿ ಅದೆಲ್ಲ ಆಲ್ರೆಡಿ ಅಚೀವ್ ಆಗಿರೋ ಥರ ಈ ಬುಕ್ಕಲ್ಲಿ ಒಂದು ಫೀಲಿಂಗ್, ಜಸ್ಟ್ ಕಣ್ಮುಚ್ಕೊಂಡು ಕುತ್ಕೋ. ಈಗ ನಿನಗೇನು ಫಸ್ಟ್ ರ್ಯಾಂಕ್ ಬೇಕಾ? ನೀನು ಆಲ್ರೆಡಿ ಫಸ್ಟ್ ರ್ಯಾಂಕ್ ನಿನಗೆ ಬಂದುಬಿಟ್ಟಿದೆ. ಸೊ ನೀನು ಫುಲ್ ಹ್ಯಾಪಿಯಾಗಿದೆಯಾ? ನಿನ್ನ ಹ್ಯಾಪಿನೆಸ್ನ ಹೇಗೆಲ್ಲ ಎಂಜಾಯ್ ಮಾಡ್ಕೊಳ್ತೀಯಾ ಅದನ್ನು ಬರ್ಕೋ ಇಲ್ಲಿ. ಮತ್ತು ಇದೇ ರೀತಿ ನಿನಗೆ ಬೇರೆ ಏನಾದರೂ ಏನು ಬೇಕೋ ನಿನಗೆ ಲೈಫಲ್ಲಿ ಅದನ್ನೆಲ್ಲ ಕೂಡ ಇದೇ ರೀತಿ ಆಲ್ರೆಡಿ ನಡೆದಿರೋ ಥರ ನೀನು ಇಮ್ಯಾಜಿನ್ ಮಾಡಿಕೊಂಡು ಅದನ್ನು ಫೀಲಿಂಗ್ಸಿಂದ ಬರ್ಕೋ ಅಂತ ಮಕ್ಕಳಿಗೆ ಚಿಕ್ಕ ವಯಸ್ಸಿಂದನೇ ನಾವು ಹೇಳ್ಕೊಟ್ರೆ ಆ ವಯಸ್ಸಿಂದನೇ ಅವರು ಎಲ್ಲನೂ ಕಲಿಯೋಕೆ, ಪಾಸಿಟಿವ್ ಆಗಿರೋಕೆ ಶುರು ಮಾಡ್ತಾರೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಸಣ್ಣ ಮಕ್ಕಳಿದ್ರೆ, ಅದು ಸ್ಕೂಲ್ ಮಕ್ಕಳಾಗಲಿ ಕಾಲೇಜ್ ಮಕ್ಕಳಾಗಲಿ, ಅವ್ರಿಗೂ ಇದನ್ನು ಹೇಳ್ಕೊಡಿ. ಅವರು ಕೂಡ ಇದನ್ನು ಅಳವಡಿಸ್ಕೊಳ್ಳಿ. ಅವ್ರಿಗೆ ಬೇಕಾಗಿರೋದು ಅವರು ಕೂಡ ಪಡ್ಕೊಳ್ಳಿ ಅಲ್ವಾ? ಸೊ ನೀವೆಲ್ಲ ಈ ಕ್ರಿಯೇಷನ್ ಬುಕ್ನ ಮೇಂಟೈನ್ ಮಾಡಿಕೊಂಡು ನಿಮ್ಮ ಮ್ಯಾನಿಫೆಸ್ಟೇಷನ್ಗಳನ್ನೆಲ್ಲ ಬರ್ಕೊಂಡು ನಿಮ್ಮ ನಿಮ್ಮ ಲೈಫಲ್ಲಿ ನಿಮಗೆ ಬೇಕಾಗಿರೋ ಎಲ್ಲವನ್ನ ಪಡ್ಕೊಂಡು ಆನಂದವಾಗಿ, ಆರೋಗ್ಯವಾಗಿ, ಅಷ್ಟೈಶ್ವರ್ಯದಿಂದ ಇರಬೇಕು ಅಂತ ಕೇಳ್ಕೊಳ್ತಾ ನಾನು ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಧನ್ಯವಾದಗಳು ಸ್ನೇಹಿತರೆ.